ಶ್ರೀ ಗುರುಭ್ಯೋ ನಮಃ. ಶ್ರೀ ಶಿವಂ ಗುರೂಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಇಂದಿನ ದಿನ ನಾನು ನಿಮಗೆ ಶ್ರೀ ಚಕ್ರದ ಶಿಲೆಯಲ್ಲಿ ರಚಿಸುವುದು, ಅದನ್ನು ರಚಿಸಿರುವಂತಹ ಶಿಲೆಯಲ್ಲಿ ರಚಿಸಿರುವಂತಹ ಶ್ರೀಚಕ್ರವನ್ನು ಪ್ರಾಣ ಪ್ರತಿಷ್ಠೆ ಮಾಡಿ ನಿಮಗೆ ಕೊಡುವಂತಹ ವಿಷಯದ ಬಗ್ಗೆ ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಇದು ನಿಮಗೆ ಸುವರ್ಣಾವಕಾಶ. ಕಾರಣ ಯಾಕೆ ಅಂದರೆ, ಶ್ರೀವಿದ್ಯೆ ಆರಾಧನೆ ಮಾಡಿಕೊಂಡು ಅನುಷ್ಠಾನ ಮಾಡಿಕೊಂಡು ಶ್ರೀವಿದ್ಯೆಯನ್ನು ಉಪಾಸನೆಗೈದು ಶ್ರೀಚಕ್ರ ಶಿಲೆಯಲ್ಲಿ ರಚಿಸುವುದು ಭಾಳ ವಿರಳ. ಯಾಕೆ ಅಂದರೆ ಇದು ತುಂಬ ಕಠಿಣವಾದ ವಿದ್ಯೆ. ಇಂಥ ವಿದ್ಯೆಯನ್ನು ಗುರುಗಳ ಆಶೀರ್ವಾದದಿಂದ ನಾನು ಶ್ರೀವಿದ್ಯಾ ಪಾರಂಗತನಾಗಿದ್ದೇನೆ. ಇಂಥ ಒಂದು ಶ್ರೀಚಕ್ರವನ್ನು ನಾನು ಶಿಲೆಯಲ್ಲಿ ರಚಿಸುವಂತಹ ಕೆಲಸವನ್ನು ಸುಂದರವಾಗಿ ಶಾಸ್ತ್ರೋಕ್ತ ನಿಯಮಗಳ ಅನುಸಾರವಾಗಿ ಮಾಡಿಕೊಡ್ತಾ ಇದ್ದೇನೆ. ಶ್ರೀಚಕ್ರವನ್ನು ಶಿಲೆಯಲ್ಲಿ ಮಾಡುವಾಗ ಇಲ್ಲಿ ಮೂರು ವಿಧಾನಗಳನ್ನು ಅಥವಾ ಮೂರು ಬಗೆಯ ಯಂತ್ರಗಳನ್ನು ರಚಿಸುವುದು ರೂಢಿ ಉಂಟು. ಒಂದು ಸುಮೇರು, ಇನ್ನೊಂದು ಕೂರ್ಮ ಪೃಷ್ಠ ಆಕಾರದಲ್ಲಿ, ಇನ್ನೊಂದು ಭೂಪ್ರಸ್ತಾರ ಯಂತ್ರ. ಹಾಗೆ ಭೂಪ್ರಸ್ತಾರದಲ್ಲಿ ಬೀಜಾಕ್ಷರಗಳನ್ನು ಒಳಗೊಂಡಿರುವಂತಹದ್ದು ಸಹ ನಾವು ಇಲ್ಲಿ ನೋಡಬಹುದು. ಹಾಗಾದರೆ ಈ ಯಂತ್ರಗಳು ಶಾಸ್ತ್ರೋಕ್ತವಾಗಿ ಅಳತೆ ಅನುಸಾರ, ಶಾಸ್ತ್ರದ ಅನ್ವಯ, ಪೂಜಾದಿ ಕ್ರಮಗಳಿಂದ ರಚಿಸಿ ನಿಮ್ಮ ಒಂದು ಸಾಧನೆ ಉಪಾಸನೆಗೆ ಯೋಗ್ಯವಾಗಿ ಇರುವಂತಹ ಯಂತ್ರಗಳನ್ನು ನಾನು ಶಿಲೆಯಲ್ಲಿ ರಚಿಸಿಕೊಡ್ತೀನಿ. ಹಾಗೆ ಶಿಲೆಯನ್ನು ಸಂಸ್ಕಾರಗೊಳಿಸಿ ಶಿಲಾ ಸಂಸ್ಕಾರ ಶಾಸ್ತ್ರದಿಂದ, ಹಾಗೆ ಶಿಲೆಯ ಪರೀಕ್ಷೆಯಿಂದ ಈ ಶಾಸ್ತ್ರಗಳನ್ನು ಅಳವಡಿಸಿ ಆ ಶಿಲೆಯನ್ನು ಆಯ್ದುಕೊಂಡು ಯೋಗ್ಯವಾದ ಅಳತೆಯಿಂದ ಈ ಒಂದು ಶ್ರೀಚಕ್ರ ತಯಾರಿಸುವ ಕ್ರಮವನ್ನು ಅನುಸರಿಸಿ ನಿಮಗೆ ಶುದ್ಧವಾದ ರೀತಿಯಲ್ಲಿ ಸುಂದರವಾಗಿ ಶ್ರೀಚಕ್ರವನ್ನು ರಚಿಸಿಕೊಡ್ತೇನೆ. ಇಂಥ ಒಂದು ಶ್ರೀಚಕ್ರ ಬೇಕಾದಲ್ಲಿ ಉಪಾಸನೆಗೋಸ್ಕರ ನನ್ನನ್ನು ಸಂಪರ್ಕಿಸಿ, ಹಾಗೆ ಉಪಾಸನೆಯನ್ನು ಸರಿಯಾದ ರೀತಿಯಲ್ಲಿ ಮಾಡುವಂತಹ ಶ್ರೀಚಕ್ರವನ್ನು ಬಳಸಿ ಅಂತ ಹೇಳ್ತಾ, ಈ ಶ್ರೀಚಕ್ರ ಬೇಕಾದಲ್ಲಿ ನನ್ನ ನಂಬರನ್ನು ಸಂಪರ್ಕಿಸಿ ಕರೆ ಮಾಡಿ. ಧನ್ಯವಾದಗಳು. ನಮಸ್ಕಾರ.